ಶೂದ್ರ ಅನ್ನೋ ಪದನ ಡಿಕ್ಷನರಿ ನೋಡ್ಬಿಟ್ರೆ ಅವರು ತೂದಿ ಎಸ್ಬಿಡ್ತಾರೆ. ಸಂಸ್ಕೃತ ಓದ್ದವರೇನೆ ಬಂದು ಪೂಜೆ ಮಾಡ್ಬೇಕು ಅಂತ ಏನಾದ್ರು ಸಂವಿಧಾನ ಇದೆಯಾ?
ಅಲ್ಲ, ನೀವು ಬ್ರಾಹ್ಮಣ, ನೀವೇನೆ ನಾವು ಬ್ರಾಹ್ಮಣರು ಸ್ವಾಮಿ, ವೇದ ನಂಬಿಸೋತಾದ್ರೆ ಸರ್ಟಿಫಿಕೇಟ್ ಕೊಡ್ಬೇಕಾದ್ರೆ ನಾವೇ ಆಗ್ಬೇಕಾಗಿತ್ತು. ನಾವೇ ಸರ್ವ ಜನಾಂಗದ ಶಾಂತಿ ತೋಟ ಅಂತ ಬೇರೆಯವ್ರು ಹೇಳ್ಬೋದು, ಬಟ್ ಬ್ರಾಹ್ಮಣರು ಅದನ್ನ ಜೀವನದಲ್ಲಿ ರೂಪಿಸ್ಕೊಂಡಿದ್ದಾರೆ.
ಮಾಡ್ಕೊಳ್ಳಿ, ಅನುಕೂಲ ಅಲ್ಲ ಅದು.
ಅಲ್ಲ, ನಮಗೆ ಅದನ್ನ ವ್ಯಾಪಾರ ಮಾಡಬೇಕು ಅನ್ನೋ ಅವಶ್ಯಕತೆ ಇರಲಿಲ್ಲ.
ನಿಮ್ ಬಾಯಲ್ಲಿ ಬಂತು. ಯಾವ್ದು ವ್ಯಾಪಾರ? ದ್ವಂದ್ವ ಮಾಡ್ತೀರಿ.
ವ್ಯವಸ್ಥೆನೂ ಬದಲಾಗಿದೆ. ದ್ವಂದ್ವ ಮಾಡ್ತಾ ಇಲ್ಲ ಸರ್, ದ್ವಂದ್ವ ಮಾಡ್ತಾ ಇಲ್ಲ, ಅರ್ಥ ಮಾಡ್ಕೊಳ್ಳಿ.
ಸಂವಿಧಾನಕ್ಕೂ ಧರ್ಮಾಚರಣೆಗೆ ಸಂಬಂಧವೇ ಇಲ್ಲ ಅಂದ್ರೆ ಈಗ ಸ್ವಲ್ಪ ಹೊತ್ತಲ್ಲಿ ಸಹ ವಾಲ್ಮೀಕಿ ರಾಮಾಯಣದಲ್ಲಿ ಬ್ರಾಹ್ಮಣ ಕುಟುಂಬದವರು ಎಲ್ಲರನ್ನೂ ಸಹ ಮಾಂಸ ತಿಂತಿದ್ರು. ಆದ್ರೆ ಎಳೆಗರುವಿನ ಮಾಂಸವನ್ನೇ ಆಗ್ಬೇಕಾಗಿತ್ತು. ಸ್ವಾಮಿ ವಿವೇಕಾನಂದರು ಸಹ ಹಸುವಿನ ಮಾಂಸವನ್ನ ತಿನ್ನದೇ ಇರುವಂತವನು ಬ್ರಾಹ್ಮಣನೇ ಅಲ್ಲ ಅಂತ ಹೇಳಿ ಹೇಳಿದ್ದಾರೆ. ನಾವು ಮಾಡೋದು ಮಾತ್ರ ಹಿಂಸೆ, ನೀವು ಹಿಂಸೆನಾ? ಯಾಕೆ ಇದನ್ನ ಇದನ್ನ ಮಾತ್ರ ಮುಚ್ಚಿಡ್ತೀರಿ ಇವತ್ತು?
ಈ ಆಹಾರ ಪದ್ಧತಿ ನಾವು ಅವತ್ತಿನ ಕಾಲಕ್ಕೆ ರಾವಣಂಗೆ ದೇವಸ್ಥಾನ ಕಟ್ಟಿ ಪೂಜೆ ಮಾಡೋ ಸ್ಟಾರ್ಟ್ ಮಾಡಿದ್ರೆ ಇವತ್ತು ರಾಮನಿಗೆ ಯಾರು ಪೂಜೆ ಮಾಡ್ತಿದ್ರು?
ಇವತ್ತಿಗೂ ರಾವಣ ದೇವಸ್ಥಾನಗಳಿದೆ, ಇರ್ಲಿ ಒಂದ್ ಕಡೆ.
ಹಂಗಾದ್ರೆ ತಾಯಿನ ಹತ್ಯೆ ಮಾಡಿದವನಿಗೆ ನಾವು ದೇವಸ್ಥಾನ ಕಟ್ಟಬಾರ್ದು ಅಂತ
ಪರಶುರಾಮನ ಬಹು ದೊಡ್ಡ ಕಂಚಿನ ವಿಗ್ರಹವನ್ನ ಇತ್ತೀಚೆಗೆ ಮಾಡಿ ಅದೊಂದು ದೊಡ್ಡ ವಿವಾದ ಆಯ್ತು.
ಸರ್ ವಿಗ್ರಹ ಮಾಡ್ಬೋದು ಸರ್.
ಇದು ಇದೇ ಬೇಕಾಗಿತ್ತು ನಮ್ಗೆ, ನಿಮ್ಮ ಬಾಯಲ್ಲೇ ಬರ್ಲಿ ಅಂತ ನೋಡಿ.
ಹೌದು, ಪ್ರತಿಯೊಬ್ಬರು ಕಲ್ತ್ಕೊ. ಅಲ್ಲ, ನಾನು ಹೇಳ್ತಾ ಇರೋದು ದೇವಸ್ಥಾನ ಎಲ್ಲ ಒಂದೇ, ಅಲ್ಲಿ ಮಾರಮ್ಮ, ಇಲ್ಲಿ ಇನ್ನೊಂದು.
ನೋಡಿ, ನಿಮ್ಮ ವೈ ನಿಮ್ಮ ವೈಯಕ್ತಿಕ ಇಲ್ಲ ಇಲ್ಲ, ಶುದ್ಧ ಸುಳ್ಳು. ದೇವಾಲಯ ಅಂತ ಬಂದಾಗ ಭೂಮಿಗೆ ಯಾರು ಹಕ್ಕುದಾರಿಲ್ಲ. ಏನೋ ನಮ್ಮ ಹೆಸರಿಗೆ ನಮ್ದೊಂದು ನಮ್ಮ ಹತ್ರ ಒಂದ್ ಏನೋ ಒಂದು ಹಣ ಇದೆ, ನನಗೊಂದು ಜಾಗ ಬೇಕು ಅಂತ ಹೇಳಿ ತಾತ್ಕಾಲಿಕವಾಗಿ ನಾವು ರಿಜಿಸ್ಟರ್ ಮಾಡ್ಕೊಳ್ಳೋದು ಅಷ್ಟೇನೆ. ಭೂಮಿಗೆ ಒಡೆಯರು ಯಾರು ಇಲ್ವೇ ಇಲ್ಲ. ಭೂಮಿಗೆ ಯಾರು ಒಡೆಯರಿಲ್ಲ. ಭೂಮಿನೂ ನಮ್ದೇ, ದೇವಾಲಯಕ್ಕೆ ಬೇಕಾದಂತ ಎಲ್ಲಾ ವಸ್ತುಗಳನ್ನ ಕೊಡೋರು ನಾವೇ, ಕಟ್ಟೋರು ನಾವೇ, ಆ ವಿಗ್ರಹವನ್ನ ಕೆತ್ತೋರು ನಾವೇ, ವಿಗ್ರಹ ಕೆತ್ತಾದ್ಮೇಲೆ ವಿಗ್ರಹವನ್ನ ಗರ್ಭಗುಡಿಗೆ ತಗೊಂಡೋಗಿಡೋರು ನಾವೇನೆ. ಇದನ್ನ ಯಾವುದೇ ಬ್ರಾಹ್ಮಣ ಮಾಡಲ್ಲ, ಬೇರೆ ಬೇರೆ ಜಾತಿ ಜನಾಂಗದವರೇ ಮಾಡ್ತಾರೆ. ನಾನು ಮತ್ತೆ ಮತ್ತೆ ನನಗೆ ಅದು ತುಂಬಾ ಹಿಂಸೆ ಅನ್ನುವಂಥ ಪದ ನನ್ನ shudra ಅಂತ ಬಳಸಲ್ಲ, ದ್ರಾವಿಡರು ಅಂತ ಬಳಸಲ್ಲ.
ಇಲ್ಲ, ಹೇಳಿ ಹೇಳಿ ಹೇಳಿ.
shudra ಅನ್ನೋ ಪದನ ಆ ನಮ್ಮಲ್ಲಿರುವಂತ ಹುಡುಗರೆಲ್ಲ ಹೋಗಿ ಒಂದ್ಸಾರಿ ಡಿಕ್ಷನರಿ ನೋಡ್ಬಿಟ್ರೆ ಅವರು ತೂದಿ ಎಸ್ಬಿಡ್ತಾರೆ. ಅದು ಬೇಡ ಈಗ, ಆಯ್ತು. ಹಾಗಾಗಿ ಅದನ್ನ ಬಿಟ್ಟು ಮಾತಾಡ್ತೀನಿ. ನಾನು ದ್ರಾವಿಡರ ಒಬ್ಬ ದ್ರಾವಿಡಿಯನ್ನಾಗಿ ನೀವು ಇಷ್ಟೆಲ್ಲ ಮಾಡುವಂತವ್ರು, ಆದ್ರೆ ಅದೇ ಗರ್ಭಗುಡಿಗೆ ನಮ್ದೇ ಹಣ, ನಮ್ದೇ ಜಾಗ, ನಮ್ದೇ ಪ್ರತಿಯೊಂದು ನಮ್ದೇನೆ. ನೀವು ಪೂಜೆ ಮಾಡೋ ತನಕ ನೀವು ಪೂಜೆಗೆ ಸಂಬಳ ಕೊಡುವಂತವ್ರು ನಾವೇನೆ, ಅಂದ್ರೆ ಒಟ್ಟಾರೆ ತೆರಿಗೆ ಹಣ ಅಥವಾ ನಾನು ವೈಯಕ್ತಿಕ ಕೊಡುವಂತ ಹಣ. ಆದ್ರೆ ನಮಗೆ ಗರ್ಭಗುಡಿಗೆ ಎಂಟ್ರಿ ಇಲ್ಲ.
ಯಾಕೆ ನೀವು ಕೇವಲ ಹಾಕ್ ಮಾಡೋದೇನಲ್ಲಿ ಅದೇನೋ ನಿಮ್ದೇ ಆದಂತ ಒಂದು ಸಂಸ್ಕೃತ ಭಾಷೆಯನ್ನು ಹೇಳಿ ಒಂದು ನೀರು ಹಾಕಿ ಒಂದು ಹೂವು ಹಾಕಿದ್ರೆ ನಾವು ಒಳಗಡೆ ಎಂಟ್ರಿ
ಇದಕ್ಕೆ ನಾನು ಇನ್ನೊಂದು ಸ್ವಲ್ಪ ಹಿಂದಕ್ಕೆ ಹೋಗಿ ಮಾತಾಡ್ಬೋದಾ?
ಮಾತಾಡಿ.
ಆಯಿತು, ನೀವು ಹೇಳೋದಕ್ಕೆ ನಾನು ಒಪ್ಕೊಳ್ತೀನಿ. ಒಳಗಡೆ ಬ್ರಾಹ್ಮಣರು ಮಾತ್ರ ಪೂಜೆ ಮಾಡ್ತಾರೆ, ಬೇರೆಯವ್ರಿಗೆ ಒಳಗೆ ಪ್ರವೇಶ ಇಲ್ಲ ಅನ್ನೋದು ತಮ್ಮ ವಾದ ಅಲ್ವಾ? ಆಯಿತು. ಇವತ್ತು ವೇದಗಳು ಯಾರು ಓದ್ತಾರಂತ ನಿಮ್ಮ ಅಭಿಪ್ರಾಯ?
ನೀವೇ ಓದ್ಬೋದು, ನಮ್ಗೆ ಗೊತ್ತಿಲ್ಲ.
ಬ್ರಾಹ್ಮಣರು ಅಲ್ವಾ? ಇವತ್ತು ನಾನು ದೇವಸ್ಥಾನದಲ್ಲಿ ಪೂಜೆ ಮಾಡಬೇಕು, ನನ್ನ ಹತ್ರ ಏನು ಸರ್ಟಿಫಿಕೇಟ್ ಇರಬೇಕು? ಆಗಮ ಸರ್ಟಿಫಿಕೇಟ್ ಬೇಕು, ಹೌದಲ್ವಾ? ಆಗಮ ಸರ್ಟಿಫಿಕೇಟ್ ಯಾರು ಕೊಡ್ತಾ ಇದ್ದಾರೆ ಹೇಳಿ? ಯಾರು ಕೊಡ್ತಾ ಇದ್ದಾರೆ?
ಯಾರು ಗೊತ್ತಿಲ್ಲ ನನಗೆ, ಹೇಳಿ.
ಯಾವ ಬ್ರಾಹ್ಮಣ ಕೊಡ್ತಾ ಇಲ್ಲ, ಯಾವ ಅಷ್ಟಮಠಗಳು ಕೊಡ್ತಾ ಇಲ್ಲ, ಯಾವ ಶೃಂಗೇರಿ ಮಠನೂ ಕೊಡ್ತಾ ಇಲ್ಲ. ಕೊಡ್ತಾ ಇರೋದು ಯಾರ್ದು? ಆದಿಚುಂಚನಗಿರಿ ಮಠ ಮಠಕ್ಕೆ ಹೋಗ್ಬೇಕು. ಹಂಗಂದ್ರೆ ಬ್ರಾಹ್ಮಣರು ಸ್ವಾರ್ಥಿಗಳೇ ಆದರೆ ಅವ್ರ ಹತ್ರನೇ ಎಲ್ಲ ಏನು ಹೇಳ್ಕೊಳ್ಳುವಂಥ ವಿಷಯ ಇದ್ರೆ ನಾವ್ಯಾಕೆ ಚುಂಚನಗಿರಿ ಹೋಗ್ಬಿಟ್ಟು ಆಗಮ ಸರ್ಟಿಫಿಕೇಟ್ ತಗೊಬೇಕು?
ಹ್ಮ್ ನೀವು ಹೇಗೆ ಹೇಳ್ತಾ ಇದ್ದೀರಿ ಅಂದ್ರೆ,
ಅಲ್ಲ, ಇದು ಉಲ್ಲೇಖ.
ಇದೇ ವೇದಗಳಲ್ಲಿ, ಇದೇ ಉಪನಿಷತ್ತುಗಳಲ್ಲಿ ನಿಮ್ಮ ದೇವರಿಗೆ, ವೇದ ಉಪನಿಷತ್ತಲ್ಲಿ ಬರುವಂತ ದೇವರಿಗೆ ದೇವಾಲಯಗಳಲ್ಲಿ ಪ್ರವೇಶವಿಲ್ಲ, ದೇವಾಲಯಗಳಲ್ಲಿ ಅದನ್ನ ಪೂಜಿಸಲ್ಲ. ಆದ್ರೆ ಆದಿಚುಂಚನಗಿರಿ ಮಠದವರು ಸಂಸ್ಕೃತ ಪ ಒಂದು ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡಿದ್ರು, ಹಂಗಾಗಿ ತಗೋತಾ ಇದ್ರಿ. ಅದನ್ನ ಯಾರು ಮಾಡಿದ್ರು ತಗೋತಿದ್ರು. ಸೊ ಎಲ್ಲೂ ಉಲ್ಲೇಖ ಇಲ್ಲ. ಇದು ಸಂಸ್ಕೃತ ಓದ್ದವರೇನ ಬಂದು ಪೂಜೆ ಮಾಡ್ಬೇಕು ಅಂತ ಏನಾದ್ರು ಸಂವಿಧಾನ ಇದೆಯಾ?
ಅಲ್ಲ, ನೀವು ಬ್ರಾಹ್ಮಣ, ನೀವೇನ್ ಹೇಳಿದ್ರಿ? ಬ್ರಾಹ್ಮಣರು ದಿಕ್ ಬ್ರಾಹ್ಮಣರೇನಾದ್ರೂ ಈ ಒಂದು ಜನಾಂಗವನ್ನು ದಿಕ್ಕು ತಪ್ಪಿಸ್ಬೇಕಾದ್ರೆ ಇನ್ನೊಂದು ಮಾಡ್ಬೇಕು ಅಂತಿದ್ರೆ ಸರ್ ವಿದ್ವತ್ತಲ್ಲ, ಅದನ್ನ ಹೇಳ್ತೀನಿ.
ಯಾಕೆ ನಾನು ವಿದ್ವತ್ ಬಗ್ಗೆ ಮಾತಾಡ್ಲಿಲ್ಲ, ವಿದ್ವತ್ ಬಗ್ಗೆ ಮಾತಾಡ್ಲಿಲ್ಲ, ನಿಮ್ಗೆ ಡಿಗ್ರಿ ಇದೆಯಾ ಅಂತ ಕೇಳಲೇ ಇಲ್ಲ.
ಈಗ ನೋಡಿ, ನಾವೇನ್ ಮಾಡ್ಬೇಕಾಗಿತ್ತು? ನಾವು ಬ್ರಾಹ್ಮಣರು ಸ್ವಾಮಿ, ವೇದ ನಮ್ ಸೊತ್ತಾದ್ರೆ ಸರ್ಟಿಫಿಕೇಟ್ ಕೊಡ್ಬೇಕಾದ್ರೆ ನಾವೇ ಆಗ್ಬೇಕಾಗಿತ್ತು. ನಾವ್ಯಾಕೆ ಬೇರೆಯವ್ರಿಗೆ ಅನುಕೂಲ ಮಾಡ್ಕೊಟ್ಟಿದೀವಿ?
ಮಾಡ್ಕೊಳ್ಳಿ, ಎಲ್ಲಿ ಅನುಕೂಲ ಅಲ್ಲ ಅದು,
ಅಂದ್ರೆ ಸರ್ವ ಜನಾಂಗದ ಶಾಂತಿ ತೋಟ ಅಂತ ಬೇರೆಯವ್ರು ಹೇಳ್ಬೋದು, ಬಟ್ ಬ್ರಾಹ್ಮಣರು ಅದನ್ನ ಜೀವನದಲ್ಲಿ ರೂಪಿಸ್ಕೊಂಡಿದ್ದಾರೆ.
ಖಂಡಿತವಾಗ್ಲೂ ಇಲ್ಲ.
ಶ್ರೇಷ್ಠತೆಯನ್ನ ಗುರುತಿಸುವಂತ ಕೆಲಸ ಬ್ರಾಹ್ಮಣರು ಮಾಡ್ತಾರೆ
ಅಂದ್ರೆ ಅಂದ್ರೆ ಇಡೀ ಭಾರತದಲ್ಲಿ ಆದಿಚುಂಚನಗಿರಿ ಶಾಖೆ ಮಾತ್ರ, ಮತ್ ಬೇರೆ ಕಡೆ ಬೇರೆಯವ್ರದ್ದು ಇದೆ ಅಲ್ವಾ?
ಕರ್ನಾಟಕದಲ್ಲಿ, ಇಡೀ ಕರ್ನಾಟಕದಲ್ಲಿ. ಗೊತ್ತಿಲ್ಲ, ನಾವು ಕರ್ನಾಟಕದಲ್ಲಿ ಕರ್ನಾಟಕ ಬಗ್ಗೆ ಮಾತಾಡುವ.
ನೀವೇ ನೀವು ತಗೊಂಡಿದ್ದೀರಿ ಹಂಗಾರೆ, ನೀವು ತಗೊಂಡಿದ್ಮೇಲೆ ಬೇರೆ ಯಾರು ತಗೊಂಡ್ರು ಅಂದ್ರೆ ಸಂಸ್ಕೃತದಲ್ಲಿ ಡಿಗ್ರಿಯನ್ನ ತಗೊಂಡಂತವ್ರು, ವೇದ ಉಪನಿಷತ್ತಿನ ಬಗ್ಗೆ ಡಿಗ್ರಿ ತಗೊಂಡಂತವ್ರು ನಿಮ್ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡ್ಬೋದಾ ಬೇರೆಯವರು?
ಹಾ ಸ್ವಾಮಿ, ಇವಾಗ ನಾನು ಮುಜರಾಯಿ ದೇವಸ್ಥಾನದಲ್ಲಿ ಅರ್ಜಿ ಹಾಕ್ತೀನಿ, ನಾನು ನನ್ನ ಕೆಲಸ ಕೊಡಿ ಅಂತ. ನೀವು ಸರ್ಕಾರದವ್ರು ಏನು ಕೇಳ್ತೀರಿ? ಸ್ವಾಮಿ ನಿನ್ನ ಹತ್ರ ಸರ್ಟಿಫಿಕೇಟ್ ತಗೊಂಬ ಅಂತ ಕೇಳ್ತೀರಿ. ಆಗಮ ಸರ್ಟಿಫಿಕೇಟ್ ಕೊಡ್ಬೇಕು ನಾನು. ಅಂದರೆ ನಾನು ಹೇಳ್ಬೋದು ಅಷ್ಟಮಠದಲ್ಲಿ ಹತ್ತು ವರ್ಷ ಓದಿದ್ದೀನಿ ಅಂತ, ನನಗೆ ನೀವು ಕೆಲಸ ಕೊಡಲ್ಲ, ಒಂದು ಲೋಟ ನೀರು ಕೊಡಲ್ಲ. ನೋಡಿ, ನಮ್ಮ ಮಠದಲ್ಲಿ ನಾನು ಕಲ್ತಿದ್ರು ಅದಕ್ಕೆ ಬೆಲೆ ಇಲ್ಲ. ಅದೇ ನಾನು ಅಲ್ಲಿ ಹೋಗ್ಬಿಟ್ಟು ಒಂದು ಸರ್ಟಿಫಿಕೇಟ್ ಕೊಟ್ಟರೆ ಅದಕ್ಕೊಂದು ಬೆಲೆ ಇದೆ. ಅಂದರೆ ಏನಾಗಿದೆ ಅಂದರೆ ಬ್ರಾಹ್ಮಣರು ನೀವು ಹೇಳ್ದಂಗೆ ಸ್ವಾರ್ಥಿಗಳಾಗಿ, ಬ್ರಾಹ್ಮಣರು ಏನಾದ್ರೂ ನೀವು ಹೇಳ್ದಂಗೆ ಸಮಾಜವನ್ನು ಒಂದು ಹತೋಟಿಲಿ ಇಟ್ಕೊಳ್ಬೇಕು ಅಂದರೆ ಅದನ್ನು ಹತೋಟಿಲಿ ಇಟ್ಕೊಳ್ತಿದ್ರು.
ಅಲ್ಲ, ಪ್ರತಿ ವಿದ್ಯಾಭ್ಯಾಸನೂ ಹಾಗೇನೆ, ಪ್ರತಿ ವಿದ್ಯಾಭ್ಯಾಸನೂ
ಸರ್ಟಿಫಿಕೇಟ್ ನಾವೇ ಕೊಡ್ತಾ ಇದೀವಿ, ಆಗ ಇನ್ನೊಬ್ರು ಓದಕ್ಕಾಗ್ತಾ ಇರ್ಲಿಲ್ವಲ್ಲ.
ಇಟ್ಕೊಳ್ಳಿ. ಆ ಆ ಇದು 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 ಇದೇ ಬೇಕಾಗಿತ್ತು ನಮ್ಗೆ, ನಿಮ್ಮ ಬಾಯಲ್ಲೇ ಬರಲಿ ಅಂತ ನೋಡಿ.
ಪ್ರತಿಯೊಬ್ಬರಿಗೂ ಬಿಡ್ಬೇಕನ್ನೋಕ್ಕೋಸ್ಕರ ನಾವು ಅದನ್ನು ಬಿಟ್ಟಿದ್ದೀವಿ. ಹೌದು, ಪ್ರತಿಯೊಬ್ರು ಕಲ್ತ್ಕೊಳ್ಬೇಕು ಅನ್ನೋದು.
ಅಂದ್ರೆ ಯಾಕೆ ಬಿಡ್ತಾ ಇರ್ಲಿಲ್ಲ ನೀವು ಅದನ್ನ ಹೇಳಿ.
ಹಾ ಅಲ್ಲ, ನಮಗೆ ಅದನ್ನ ವ್ಯಾಪಾರ ಮಾಡಬೇಕು ಅನ್ನೋ ಅವಶ್ಯಕತೆ ಇರಲಿಲ್ಲ.
ನೀವೇ ನಾವು ಮೊದ್ಲೇ ಈಗ ನಿಮ್ಮ ಬಾಯಲ್ಲೇ ಬಂತು. ಯಾವ್ದು ವ್ಯಾಪಾರ?
ಅಂದ್ರೆ ನಾವು ಕಲ್ಸ್ಬಿಟ್ಟು ಸರ್ಟಿಫಿಕೇಟ್ ಕೊಟ್ಟು
ಬೇರೆ ಮಕ್ಳಿಗೆ, ಬೇರೆ ಬೇರೆಯವರ ಮಕ್ಕಳಿಗೆ ಬ್ರಾಹ್ಮಣರನ್ನ ಹೊರತುಪಡಿಸಿ ಬೇರೆಯವರ ಮಕ್ಕಳಿಗೆ ವಿದ್ಯೆಯನ್ನ ಕೊಡುವಂಥದ್ದು ಮಾರಾಟ ಅಥವಾ ವ್ಯಾಪಾರೀಕರಣ ಅಂತೀರ ನೀವು?
ವ್ಯಾಪಾರೀಕರಣ ಅಲ್ಲ, ನಾನು ಹೇಳ್ತೀನಿ ಪ್ರತಿಯೊಬ್ಬರು ಮುಕ್ತವಾಗಿ ಆಹ್ವಾನ ಇದೆ ಕಲೀಲಿಕ್ಕೆ.
ಅದೇ ಅದೇ ದೃಷ್ಟಿಯಿಂದ ಈ ಬ್ರಾಹ್ಮಣರು ನಮ್ಮ shudra ಅಂತ ಅಥವಾ ಇವು ನಾವು ಇವತ್ತೇ ನಾವು ದ್ರಾವಿಡರು ಅಂತ ಕರ್ಕೋತೀವಿ, ನಮ್ಗೆಲ್ರೂ ಕಾದ ಕಬ್ಬಣದ ಸೀಸವನ್ನ ಬಿಡ್ತಿದ್ದಂತ ಕಿವಿಗೆ ಸಂಸ್ಕೃತವನ್ನ ಕೇಳಿಸ್ಕೋಬಾರ್ದು, ಮರಳು ಮೇಲೆ ಬರ್ದಂತ ಸಂಸ್ಕೃತವನ್ನು ಅಳಿಸುವಂತದ್ದು, ಇವೆಲ್ಲವನ್ನೂ ಮಾಡ್ಕೊಂಡ್ ಬಂದವ್ರು ನೀವೇ ಅಲ್ವಾ?
ಸ್ವಾಮಿ, ಆ ಕಾಲದಲ್ಲಿ ಮೌಢ್ಯತೆ ಅಂತ ನೀವೇನು ಹೇಳ್ತೀರಾ ಅದು ನನಗೆ ಇವತ್ತಿಗೂ ಅರ್ಥ ಆಗ್ತಾ ಇಲ್ಲ. ಅವತ್ ಇವತ್ತಿಗೂ ಸಹಿತ ಅದು ನಮ್ಮ ಮಕ್ಕಳಿಗೆ ಊಟ ಕೊಡಲ್ಲ ಸ್ವಾಮಿ, ಅದರ ಅವಶ್ಯಕತೆನೇ ಇಲ್ಲ ನಮಗೆ. ಈಗ ಏನಾಗಿದೆ, ನಮ್ಮದೇ ಸಹ ಸಂವಿಧಾನ ಬಂದ್ರ ಮೇಲೆ ಜೀವನ ಶೈಲಿ ಬದಲಾಗಿದೆ, ಆಮೇಲೆ ವ್ಯವಸ್ಥೆನೂ ಬದಲಾಗಿದೆ. ಹೇಳ್ತೀನಿ ಕೇಳಿ, ವ್ಯವಸ್ಥೆನೂ ಬದಲಾಗಿದೆ.
ಹಿಂಗೆ ದ್ವಂದ್ವ ಮಾಡ್ತೀರಿ.
ದ್ವಂದ್ವ ಮಾಡ್ತಾ ಇಲ್ಲ ಸರ್, ದ್ವಂದ್ವ ಮಾಡ್ತಾ ಇಲ್ಲ, ಅರ್ಥ ಮಾಡ್ಕೊಳ್ಳಿ, ದ್ವಂದ್ವ ಮಾಡ್ತಾ ಇಲ್ಲ, ಅರ್ಥ ಮಾಡ್ಕೊಳ್ಳಿ.
ಸಂವಿಧಾನಕ್ಕೂ ಧರ್ಮಾಚರಣೆಗೆ ಸಂಬಂಧವೇ ಇಲ್ಲ ಅಂದ್ರೆ ಈಗ ಸ್ವಲ್ಪ ಹೊತ್ತಲ್ಲಿ
ಇವತ್ತು ನಿಮ್ಮ ಪ್ರಶ್ನೆಗೆ ನೇರವಾದ ಉತ್ತರ ಕೊಡಬೇಕು ಅಂದ್ರೆ ನೀವು ಗರ್ಭಗುಡಿ ಪೂಜೆಗೆ ಬಂದಿದ್ರಿ. ಇವತ್ತು ನಾನು ನಾನು ಕೇಳ್ತಾ ಇದ್ದೀನಿ, ನೂರು ದೇವಸ್ಥಾನಗಳಲ್ಲಿ ಕೇವಲ ಹತ್ತು ದೇವಸ್ಥಾನಗಳಲ್ಲಿ ಮಾತ್ರ ಬ್ರಾಹ್ಮಣರು ಪೂಜೆ ಮಾಡ್ತಾ ಇದ್ದಾರೆ. ಇನ್ನು ತೊಂಬತ್ತು ದೇವಸ್ಥಾನದಲ್ಲಿ ಯಾರು ಪೂಜೆ ಮಾಡ್ತಾ ಇದ್ದಾರೆ? ನೀವೇ ಉತ್ತರ ಕೊಡಿ. ಸರ್ಕಾರಿ ದಾಖಲಾತಿ ಪ್ರಕಾರ ಕೊಡಿ.
ಅದನ್ನ ಹೇಳ್ದಲ್ಲ ಅದನ್ನ ಹೇಳ್ದಲ್ಲ ವೈಷ್ಣವ ವೈಷ್ಣವ ಅಂತ ನೀವೇ ಒಪ್ಕೊಂಡ್ರಲ್ಲ, ವೈಷ್ಣವ ದೇವಾಲಯಗಳನ್ನ ನೀವೇ ಮಾಡ್ತೀರಿ.
ನಾನು ಸರ್ಕಾರಿ ದಾಖಲಾತಿ ಪ್ರಕಾರ ಮಾತಾಡ್ತೀನಿ.
ನಮ್ಮ ಒಂದ್ಸ ನಮ್ಮಲ್ಲಿ ದೇವರುಗಳಂದ್ರೆ ದೇವರ ದೇವರುಗಳಂದ್ರೆ ಎರಡು ವಿಭಾಗ ನಾವು ವಿಂಗಡಿಸ್ತೀವಿ, ಅರ್ಥ ಮಾಡ್ಕೊಳ್ಳಿ.
ವೈಷ್ಣವ ದೇವಾಲಯಗಳೆಲ್ಲ ಎಲ್ಲಾ ದೇವಸ್ಥಾನಗಳಲ್ಲೂ. ಹ್ಮ್ ಹ್ಮ್
ಪುರಾಣದಲ್ಲಿ ಬರುವಂತಹ ವೈಷ್ಣವ ದೇವರುಗಳು, ಪುರಾಣವನ್ನ ನಮ್ಗೆ ಗೊತ್ತಿಲ್ಲ, ಯಾರು ಬರ್ದಿದ್ದಾರ, ಯಾರು ನೋಡಿದಾರ, ದೇವ್ರು ನೋಡಿದಾರ, ರಾಮ ಸೀತೆ ಆಂಜನೇಯ ಇವರೆಲ್ಲ ಇದ್ರ ಯಾರು ಗೊತ್ತಿಲ್ಲ. ಇತಿಹಾಸ ಇದೆಯಲ್ಲ, ಇತಿಹಾಸ ಎಲ್ರಿಗೂ ಗೊತ್ತು. ಅದೇ ರೀತಿಯಲ್ಲಿ ಗ್ರಾಮ ಭಾಗದ ದೇವತೆಗಳು, ಗ್ರಾಮ ದೇವತೆಗಳು ಅಂತ ನಾವು ಉಲ್ಲೇಖ ಮಾಡ್ತೀವಿ.
ಹ್ಮ್
ಈ ಗ್ರಾಮ ದೇವತೆಗಳು ಅಂತ ನಾವೇನ್ ಹೇಳ್ತೀವಿ, ಈ ಮಾರಮ್ಮ, ಪಟ್ಲದಮ್ಮ, ಬೋರಪ್ಪ, ಸಿದ್ದಪ್ಪ, ಇವೇನ ಏನು ಎಲ್ಲಾ ದೇವರುಗಳು ಗ್ರಾಮ ದೇವತೆಗಳು ಅಂದ್ರೆ ಅದರಲ್ಲೂ ಮುಖ್ಯವಾಗಿ ಬಲಿ ಪಡೆಯುವಂತ ದೇವರುಗಳಿದಾವಲ್ಲ, ಇವು ನಮ್ಮ ತಾತ, ಅವರ ತಾತ, ಮುತ್ತಾತ, ಮುತ್ತಜ್ಜಿ, ಮುತ್ತಜ್ಜಿ. ಸೊ ಇವರು ಇತಿಹಾಸಕಾರರು. ಹಾಗಾಗಿ ನಾವು ಆ ದೇವರುಗಳನ್ನ ನಮ್ಮ ಮನುಷ್ಯರನ್ನೇ ದೇವರುಗಳನ್ನಾಗಿ ಪೂಜಿಸ್ತಾ ಇದ್ದೀವಿ.
ಅಲ್ಲಿ ನೀವು ಗರ್ಭಗುಡಿ ಹೋಗ್ತಾನೆ ಪೂಜೆ ಮಾಡ್ತಿದ್ರಿ,
ನೀವು ಪೂಜಿಸ್ತಾ ಇರೋದು ಹೌದು, ನಮ್ಗೆ ಅದಕ್ಕೂ ಅದಕ್ಕೂ ಅದಕ್ಕೆ ಬರ್ತೀನಿ.
ಅಲ್ಲಿ ಅಲ್ಲಿ ಮತ್ತೆ ಅವಕಾಶ ಕೊಟ್ಟಂಗೆ ಆಯ್ತಲ್ವ, ಇನ್ನೇನು ಮತ್ತೆ?
ಎಲ್ಲಿ ನೀವು ಅದನ್ನ ಹೇಳ್ತಾ ಇದ್ದೀನಲ್ಲ ನೋಡಿ, ನಿಮ್ಮ ವೈ ನಿಮ್ಮ ವೈ ಇಲ್ಲ ನಥಿಂಗ್ ನಥಿಂಗ್ ಇಲ್ಲ ಇಲ್ಲ ಶುದ್ಧ ಸುಳ್ಳು, ಶುದ್ಧ ಸುಳ್ಳು.
ಅಲ್ಲ, ನಾನು ಹೇಳ್ತಾ ಇರೋದು ದೇವಸ್ಥಾನ ಎಲ್ಲ ಒಂದೇ, ಅಲ್ಲಿ ಮಾರಮ್ಮ, ಇಲ್ಲಿ ಇನ್ನೊಂದು. ಹಾ, ಯಾಕೆ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ?
ನಮ್ಮ ದೇವ್ ನಮ್ ದೇವ್ರುಗಳು ನೋಡಿ, ನಮ್ ದೇವ್ರುಗಳಿಗೆ ಇತ್ತೀಚಿನ ಯಾರು ಶ್ರೀಮಂತ ಅರ್ಚಕ ಇದ್ರೆ ಅವನೇನು ಬೇರೆ ರೀತಿ ಹೊಡ್ಕೊಂಡು ಬಂದ್ರೆ ಒಂದು ಒಡವೆ ವಸ್ತ್ರ ಹಾಕ್ತಾನೆ ಹೊರತು ದೇವರ ವಿಗ್ರಹಗಳಿಗೆ ನಮ್ಮ ಮೂಲ ಯಾವುದೇ ವಿಗ್ರಹಗಳನ್ನ ತಗೊಳ್ಳಿ, ಕೇವಲ ಒಂದು ವಸ್ತ್ರವನ್ನ ಬಿಟ್ರೆ ನಾವು ಹಾಕೋ ಹೂವ ಬಿಟ್ರೆ ಬೇರೆ ಏನ್ ಇರ್ತಿರ್ಲಿಲ್ಲ. ಬಟ್ ಆದ್ರೆ ನಿಮ್ಮ ಪುರಾಣ ದೇವರುಗಳನ್ನ, ವೈಷ್ಣವ ದೇವರುಗಳನ್ನ ತಗೊಳ್ಳಿ, ಎಲ್ಲವೂ ಅಲಂಕಾರ ಭೂಷಿತ, ಎಲ್ಲ ರೇಷ್ಮೆ ವಸ್ತ್ರಗಳು, ಎಲ್ಲ ವಜ್ರ ವೈಡೂರ್ಯಗಳು. ಇದು ನಮ್ಗೆ ಗೊತ್ತೇ ಇಲ್ಲ. ನಾವು ಅರ್ಥ ಮಾಡ್ಕೊಳ್ಳಿ, ಗ್ರಾಮ ಭಾಗದ ದೇವತೆಗಳನ್ನ ಗ್ರಾಮ ದೇವತೆಗಳು ನಮ್ಮ ಮುತ್ತಜ್ಜಿ ನಮ್ಮ ಮುತ್ತಜ್ಜ, ಹಾಗಾಗಿ ಅವರು ಒಂದು ಆ ಗ್ರಾಮಕ್ಕೆ ಏನೋ ಒಂದು ಒಳ್ಳೇದ್ ಮಾಡೋದು ಅಂತ ನಾವು ಪೂಜಿಸ್ತಾ ಇದ್ದೀವಿ. ಅಲ್ಲಿ ನೀವು ಮಾಡ್ತಾ ಇರೋದು ವೈಷ್ಣವ ದೇವರು, ಹಾಗಾಗಿ ನೀವು ಹತ್ತು ಜನ ಇಟ್ಕೊಂಡಿದ್ದೀರಿ ಅಷ್ಟೇ. ನಮ್ಮ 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 ಅಜ್ಜಿನ ನಮ್ಮ ನಮ್ಮ ಊರಿನಲ್ಲಿ ಏನೋ ಒಂದು ಒಳ್ಳೆ ಕೆಲಸ ಮಾಡಿದ್ರು ನಾವು ಪೂಜಿಸ್ತಾ ಇದೀವಿ.
ಹೌದು.
ಅವರ ತಾತ ಯಾರೋ ಒಂದು ಅವ್ರು ಯಾರು
ಹಾ, ಅವ್ರು ಯಾಕೆ ಪೂಜೆ ಮಾಡ್ತಿದ್ರು ದೇವ್ರನ್ನ? ಅಲ್ಲ, ದೇವ್ರ ಪೂಜೆ ಯಾಕೆ ಮಾಡ್ತಿದಾರೆ ಅವ್ರದೇ ಫಸ್ಟು?
ದೇವ್ರಲ್ಲ ರೀ, ಮನುಷ್ಯ ಪೂಜೆ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದೀನಿ ನಾನು.
ಆಯ್ತು ಆಯ್ತು, ಮಾರಮ್ಮನ ದೇವ್ರು ಅಂತೇಳಿ ನೀವು ಪೂಜೆ, ಹಂಗ ಅಲ್ಲಿ ಗರ್ಭಗುಡಿಯಲ್ಲಿ ನೀವು ಯಾಕೆ ಹೋಗಲ್ಲ?
ಎಲ್ಲಿಗೆ?
ಈಗ ನೀವು ಮುತ್ತಾತಲ್ಲಿ ಮಾಡಿರೋ ದೇವಸ್ಥಾನ ತಾನೆ, ಅಲ್ಲಿ ನಿಮ್ಗೆ ಯಾಕೆ ಬಿಡಲ್ಲ?
ಹಾ ಎಸ್, ಅದಕ್ಕೆ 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 ಬರ್ತೀನಿ. ಅದಕ್ಕೆ ಒಂದ್ ಲೆಕ್ಕಾಚಾರದಲ್ಲಿ ಧರ್ಮಸ್ಥಳ ಮುಂಚೂಣಿ ಇಡುತ್ತೆ ಜೀರ್ಣೋದ್ಧಾರ ಅನ್ನೋದ್ರಲ್ಲಿ. ನೀವು ಪುರಾತನ ದೇವಾಲಯಗಳನ್ನ, ನಮ್ಮ ಗ್ರಾಮ ಭಾಗದ ದೇವತ ದೇವಾಲಯಗಳನ್ನ ನಾನು ಒಂದಷ್ಟು ಕೊಡ್ತೀನಿ ನಿಮಗೆ ಡೀಟೇಲ್ಸ್ ಆಗಿ ನೋಡ್ಕೊಂಡು ಬನ್ನಿ. ಗರ್ಭಗುಡಿಗಳೇ ಇರ್ಲಿಲ್ಲ.
ಧರ್ಮಸ್ಥಳ ಮುಖ್ಯಸ್ಥರು ಯಾರು? ಬ್ರಾಹ್ಮಣರ?
ಜೈನರು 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 ನನ್ಗೆ ಅದು ಅರ್ಥ ಆಗಿದೆ. ನೀವು ಅಷ್ಟು ಈ ಕ್ಷುಲ್ಲಕವಾಗಿ
ಅಲ್ಲ, ಅದು ನಾವಲ್ವಾ, ನೀವು ಅದ್ರ ಬಗ್ಗೆ ಹೇಳಿದ್ರಲ್ಲ, ಮಂಜುನಾಥ ಇರ್ಬೋದು, ಆದ್ರೆ
ಬಂದಿರೋದೇ ಅದಕ್ಕೂ ಅದಕ್ಕೂ ಹಿನ್ನೆಲೆ ಕೊಡ್ತೀನಿ. ಅದು ಆ, ಕುಮಡ ಅನ್ನುವಂತ ಒಂದು ಪ್ರದೇಶ, ಅಲ್ಲಿದ್ದದಂತದ್ದು ಸಹ ಅಣ್ಣಪ್ಪನ ಜೊತೆಗೆ ಸೇರಿದಂತ ಒಂದು ಗ್ರಾಮ ಭಾಗದ ದೇವತೆ ಅಲ್ಲಿದ್ದಂತದ್ದು. ಇದೇ ನಿಮ್ಮ ಮಧ್ವಾಚಾರ್ಯರು ಬಹುತೇಕ ನೂರಕ್ಕೆ ನೂರು ಮಧ್ವಾಚಾರ್ಯರು ಅಲ್ಲಿ ಬಂದಂತ ಸಂದರ್ಭದಲ್ಲಿ ಆ ಧರ್ಮಸ್ಥಳಕ್ಕೆ ಕರೆದಂತ ಕುಡುಮ ಅನ್ನುವಂತ ಕ್ಷೇತ್ರಕ್ಕೆ ಬಂದಂತ ಸಂದರ್ಭದಲ್ಲಿ ಇಲ್ಲಿ ಬನ್ನಿ ಅಂತ ಕರೆದಾಗ ಅಲ್ಲಿ ಯಾವ್ದು ಗ್ರಾಮ ದೇವತೆ ಇದೆ, ಅಲ್ಲಿ ಯಾವ್ದೋ ಒಂದು ದೈವ ಇದೆ, ಒಂದು ಭೂತಾರಾಧನೆ ನಡೆಯುತ್ತೆ, ಹಂಗಾಗಿ ನಾನು ಬರಲ್ಲ ಅಂದಾಗ ಬೇರೊಂದು ವೀರಭದ್ರನ ಅಂಶವನ್ನ ಅಲ್ಲಿ ತಂದು ಇಟ್ಟು ಮಂಜುನಾಥ ಅಂತ ಮಾಡಿದ್ದು. ಇದ್ರ ಬಗ್ಗೆ ಏನಾದ್ರು ಗೊತ್ತಿದೆ ನಿಮ್ಗೆ? ಆ ಭೂತಾರಾಧನೆ ಇದ್ದಂತ ಜಾಗಕ್ಕೆ ವಾದಿರಾಜರು ಬರ್ತಾರೆ, ಅಂದ್ರೆ ಕುಡುಮೆ ಪ್ರದೇಶಕ್ಕೆ, ಇಂದಿನ ಧರ್ಮಸ್ಥಳಕ್ಕೆ. ಆಗ ಜೈನರು ಒಬ್ರು ರಾಜರಾಗಿರ್ತಾರೆ. ಆ ಸಂದರ್ಭದಲ್ಲಿ ವಾದಿರಾಜರು ಬಂದಂತ ಸಂದರ್ಭ ನಾನು ಖಂಡಿತವಾಗ್ಲೂ ಭೂತ ಇರೋ ಕಡೆ ಬರಲ್ಲ, ಭೂತ ದೈವ ಇರೋ ಕಡೆ ಬರಲ್ಲ ಅಂತಾರೆ. ಆಗ ಜೈನ ರಾಜರು ಬಂದು ಇಲ್ಲ ನಿಮ್ಗೆ ಏನ್ ಬೇಕೋ ಆ ವ್ಯವಸ್ಥೆ ಮಾಡ್ತೀವಿ ಅಂತಾರೆ. ಆಗ ಕದ್ರಿಯಲ್ಲಿದ್ದಂತಹ ವೀರಭದ್ರ, ವೀರಭದ್ರನ ಒಂದಂಶವನ್ನ, ವೀರಭದ್ರನ ನೋಡಿ ಇವತ್ತೇನ್ ಪ್ರಾಣ ಪ್ರತಿಷ್ಠೆ ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠೆ ಮಾಡುದು ಅಂತಾರಲ್ಲ, ಆ ರೀತಿ ಒಂದು ಅಂಶವನ್ನ ತಂದು ಅಲ್ಲಿ ಕೂರಿಸಿ ಅದನ್ನ ಮಂಜುನಾಥನನ್ನ ಮಾಡಿ ಅದಕ್ಕೆ ಸಾಲಿಗ್ರಾಮವನ್ನ ಇಟ್ಟು ಲಿಂಗದ ಮೇಲೆ ಮಂಜುನಾಥನನ್ನ ಮಾಡಿದ್ವಿ ಅಂತಾರೆ. ಅಂದ್ರೆ ನಮ್ಮ ದ್ರಾವಿಡ ಮೂಲ ಅಂದ್ರೆ ಭೂತ ಇವತ್ತೇನ್ ಕೊಡಗಿನಲ್ಲಿ ಮಂಗಳೂರು ಕಡೆ ಭಾರಿಯಾಗಿ ನಡ್ಕೊಳ್ಳುವಂತ ಕೊರಗಜ್ಜ ಇವೆಲ್ಲನೂ ಬಿಟ್ಟು ಇದೇ ಮಂಜುನಾಥನ ತಂದು ಕೂರಿಸ್ತಾರೆ. ಇನ್ನು ಮೂಲಕ್ಕೆ ಹೋದ್ರೆ ಮಂಜುನಾಥ ಅನ್ನುವಂಥವನು ಆದಿಪುರುಷ ಅಂತ ನಾವೇನ್ ಹೇಳ್ತೀವಿ, ಶೈವ ಪಂಥ, ಶಿವ, ಶಿವನ ಎಲ್ರೂ ಆರಾಧಿಸ್ತಾರೆ, ಆದ್ರೆ ವೈಷ್ಣವನ್ನ ಎಲ್ರೂ ಆರಾಧಿಸಲ್ಲ.
ಅದು ಅದು
ಸಹ ಅದು ಸಹ ಇದೇ ಬ್ರಾಹ್ಮಣರು ಏರಿದಂತದ್ದು
ಒಂದಿದೆ. ಭೂತಾರಾಧನೆ ಯಾಕೆ ಇದ್ ಮಾಡ್ತೀವಿ ಅಂದ್ರೆ ನೋಡಿ, ನೀವು ಯಾವ್ದಾದ್ರೂ ಒಂದು ಗ್ರಾಮಕ್ಕೆ ಏನಾದ್ರು ತೊಂದರೆ ಆದಾಗ ನೀವು ಬಲಿ ಕೊಡ್ತೀರಿ, ಯಾವುದು ಒಂದು ಹಸುನ ಇದನ್ನ ಬಲಿ ಕೊಡ್ತೀರಿ, ಅದ್ರಲ್ಲಿ ಎರಡು ಮಾತಿಲ್ಲ, ಅದನ್ನು ವಾಡ್ಕೊಂಡು ವಾಡ್ಕೊಂಡು ಬಂದಿರೋದು. ಅದೇ ನಾವು ಸಹಿತನೂ ಮಾಡ್ತೀವಿ. ಆದರೆ ಬಲಿ ಕೊಡೋದು ಯಾವ ಥರ ಅನ್ನ ಮಾಡ್ತೀವಿ, ಅನ್ನಕ್ಕೆ ಕೆಂಪು ರಕ್ತ ಹಾಕ್ತೀವಿ. ಅಂದರೆ ಅಲ್ಲೂ ಕೆಂಪು ವರ್ಣ, ಇಲ್ಲೂ ಕೆಂಪು ವರ್ಣ. ಆದರೆ ಇಲ್ಲಿ ಅಹಿಂಸೆ ಇಲ್ಲ, ಅಲ್ಲಿ ಹಿಂಸೆ ಇದೆ. ಅಂದರೆ ಅಹಿಂಸೆಯನ್ನು ಪ್ರತಿಪಾದನೆ ಮಾಡೋದು ಯಾರು ಹೇಳ್ಕೊಟ್ರು ಸಮಾಜಕ್ಕೆ? ಬ್ರಾಹ್ಮಣರೇ.
ಹಾಗಿದ್ರೆ
ಅಲ್ಲಿ ಹಿಂಸೆ ಪ್ರತಿಪಾದನೆ ಆಯ್ತಲ್ಲ, ಅಲ್ಲಿ ನೀವು ಬಲಿ ಕೊಡ್ತೀರ ಅಂದ್ಮೇಲೆ ಹಿಂಸೆ ಪ್ರತಿಪಾದನೆ ಆಯ್ತು.
ಹಾಗಿದ್ರೆ ನೋಡಿ, ರಾಮ ಮಂದಿರ ಏಕೆ ಬೇಡ ಅಂತೇಳಿ ಪ್ರೊಫೆಸರ್ ಭಗವಾನ್ ರವರು ಪುಸ್ತಕ ಬರೀತಾರೆ. ಹೇಳಿದ್ರಲ್ಲ ನೀವು ನಿಮ್ಮ ನಿಮ್ಮ ಪ್ರಶ್ನೆಗೆ, ಅದರಲ್ಲಿ ಕೇವಲ ಎರಡೇ ಎರಡು ಲೈನ್ ಓದ್ತೀನಿ. ಇಲ್ಲಿನ ಲೇಖನಗಳ ತಾರೀಕುಗಳನ್ನು ನೋಡಿದರೆ ನಾನು ಬಹಳ ವರ್ಷಗಳ ಹಿಂದಿನಿಂದ ವಾಲ್ಮೀಕಿ ರಾಮಾಯಣ ಕುರಿತು ಅಧ್ಯಯನ ಮಾಡುತ್ತಾ ಬಂದಿರುವುದು ಓದುಗರಿಗೆ ವೇದ್ಯವಾಗುತ್ತದೆ. ರಾಮನ ಬಗ್ಗೆ ನಾನು ಭಾಷಣ ಮಾಡಿದಾಗ ಟಿವಿ ವಾಹಿನಿಗಳ ಚರ್ಚೆಯಲ್ಲಿ ಭಾಗವಹಿಸಿ ನನ್ನ ಅಭಿಪ್ರಾಯ ವ್ಯಕ್ತಪಡಿಸಿದಾಗ ಕೆಲವರು ಅನಾವಶ್ಯಕವಾಗಿ ಅನಾಗರಿಕ ಶಬ್ದಗಳಲ್ಲಿ ನನ್ನನ್ನು ನಿಂದಿಸಿದರು. ಅಂತಹವರು ಮೂಲ ವಾಲ್ಮೀಕಿ ರಾಮಾಯಣ ಓದದೇ ಇರುವುದೇ ಕಾರಣ. ಅದಕ್ಕೆ ನಾನು ಬೇಸರ ಪಟ್ಟುಕೊಳ್ಳದೆ ನಾಗರಿಕ ನುಡಿಗಳಲ್ಲಿ ನನ್ನ ವಿಚಾರ ಮಂಡಿಸಿದ್ದೇನೆ ಎಂದು ಹೇಳ್ತಾರೆ.
ಹೌದು,
ಹಿಂಸೆ ಹಿಂಸೆ ಅಂತ ಹೇಳಿದ್ರಲ್ಲ, ಇವತ್ತು ನೀವು ಮಾಂಸವನ್ನು ತ್ಯಜಿಸಿ, ನೀವು ಮಾಂಸ ನೀವು ಯಾರು ಮಾಂಸ ತಿಂತಾರೆ ಅವನು ಆ ಅವಿವೇಕಿ ಅನ್ನೋ ಲೆಕ್ಕಕ್ಕೆ ಮಾತಾಡ್ತಾರೆ.
ಇಲ್ಲ, ಆ ಲೆಕ್ಕ ಮಾತಾಡಿಲ್ಲ ನಾನು.
ಅಲ್ಲ ಅಲ್ಲ ಅಲ್ಲ, ಇವತ್ತಲ್ಲ ಇವತ್ತಲ್ಲ ಒಂದ್ ನಿಮಿಷ ಒಂದ್ ನಿಮಿಷ.
ನೋಡಿ, ನಾನು ಏನ್ ಹೇಳಿದೆ, ಅಲ್ಲಿ ಮಾಂಸ, ಹಾ ಹೌದು, ಆಹಾರ ಪದ್ಧತಿ ಮನುಷ್ಯಕ್ಕೆ ಸೇರಿದ್ದು.
ಇದೇ ಮೂಲ ಮೂಲ ವಾಲ್ಮೀಕಿ ರಾಮಾಯಣದಲ್ಲಿ ವಾಲ್ಮೀಕಿ ರಾಮಾಯಣದಲ್ಲಿ ಅವತ್ತಿನ ಎಲ್ಲಾ ಬ್ರಾಹ್ಮಣರು ಎಲ್ಲಾ ಬ್ರಾಹ್ಮಣರು, ಅದರ ಒಂದು ಭಾಗವಾದಂತಹ ಕ್ಷತ್ರಿಯರು ಅಂದ್ರೆ ರಾಮ ರಾಮನ ಕುಟುಂಬದವರು ಎಲ್ಲರನ್ನೂ ಸಹ ಮಾಂಸ ತಿಂತಿದ್ರು.
ಹಾ,
ಆದ್ರೆ ಎಳೆಗರುವಿನ ಮಾಂಸವನ್ನೇ ಆಗ್ಬೇಕಾಗಿತ್ತು. ಆದ್ರೆ ಬಹಳ ಮುಖ್ಯವಾಗಿ ಕಂದು ಅಂದ್ರೆ ಕೆಂಪ ಕೆಂಬಣ್ಣದ ಹಸುವಿನ ಆಗ್ಬೇಕಾಗಿತ್ತು. ಯಾರೇ ಅತಿಥಿಗಳು ಬಂದ್ರು ಅದೇ ಹಸುವಿನ ಮಾಂಸ ತಿನ್ಬೇಕಾಗಿತ್ತು. ಇತ್ತೀಚೆಗೆ ಪುರಾಣ ಬಿಟ್ಟಾಕಿ ಇತಿಹಾಸಕ್ಕೆ ಬಂದ್ರು ಕಾಳಿಯನ್ನು ಆರಾಧಿಸಿದಂತಹ ಸ್ವಾಮಿ ವಿವೇಕಾನಂದರು ಸಹ ಹಸುವಿನ ಮಾಂಸವನ್ನ ತಿನ್ನದೇ ಇರುವಂತವನು ಬ್ರಾಹ್ಮಣನೇ ಅಲ್ಲ ಅಂತ ಹೇಳಿ ಹೇಳಿದ್ದಾರೆ. ಅದನ್ನು ನಾನು ಉಲ್ಲೇಖ ಕೊಡ್ತೀನಿ. ಹಾಗಿದ್ರೆ ನಾವು ಮಾಡೋದು ಮಾತ್ರ ಹಿಂಸೆ, ನೀವು ಅಹಿಂಸೆನಾ? ಯಾಕೆ ಇದನ್ನ ಇದನ್ನ ಮಾತ್ರ ಮುಚ್ಚಿಡ್ತೀರಾ ಇವತ್ತು?
ಈ ಆಹಾರ ಪದ್ಧತಿ ಬಗ್ಗೆ ನೀವು ಮಾತಾಡಬೇಕಾದ್ರೆ ನೋಡಿ, ಈ ಹಿಂದೆ ಬೆಳೆ ಆಗಲಿ, ಆಮೇಲೆ ನೀವು ಹೇಳ್ದಂಗೆ ಇವತ್ತೇನು ಬೆಳೆಗಳು ಮಾಡ್ತೀವೋ ಅದೆಲ್ಲ ಇಲ್ಲ. ಹಿಂದಿನ ಪ್ರತಿಯೊಬ್ಬರೂ ಬ್ರಾಹ್ಮಣರಂತಲ್ಲ, ಪ್ರತಿಯೊಬ್ಬರು ಮಾಂಸಾಹಾರಿಗಳಾಗಿದ್ದಾರೆ. ಮೋಸ್ಟ್ಲಿ ನನ್ನ ತಾತ ಮುತ್ತಾತ ಕಾಲದ ಯಾವ ಕಾಲದಲ್ಲೂ ಆಗಿರ್ಬೋದು. ಬಟ್ ಆಮೇಲೆ ನಾವು ಜೀವನ ಪದ್ಧತಿ ಕಂಡುಕೊಂಡಾಗ, ಈಗ ವಿಶ್ವಾಮಿತ್ರ ಬಂದಾಗ ಚೇಂಜ್ ಆಗಿದ್ದು.
ಅಲ್ಲ, ಈಗ ಹೇಳಿದ್ರಲ್ಲ ನೋಡಿ, ಒಂದ್ ನೋಡಿ, ಹಿಂಸೆ ಅಹಿಂಸೆ ಅನ್ನೋದಕ್ಕೆ ಅಷ್ಟಕ್ಕೆ ಮಾತಾಡಿ.
ಹ್ಮ್
ಅಂದ್ರೆ ನಾವು ಮಾಡೋದು ಮಾತ್ರ ಹಿಂಸೆ, ನಾವು ಅಹಿಂಸೆನ ಹೇಳ್ಕೊಡ್ತಾ ಇದ್ದೀವಿ, ನಾವು ಅಹಿಂಸೆ ಮಾಡ್ತಾ ಇದ್ದೀವಿ, ನೀವು ಮಾತ್ರ ಹಿಂಸೆ ಮಾಡ್ತೀರಿ ಅಂತಲ್ಲ, ಅದಕ್ಕೆ ನಾನು ಉತ್ತರ ಕೊಟ್ಟಿದ್ದೇನೆ.
ಅಲ್ಲ, ನೀವು ಬ್ರಾಹ್ಮಣರು ಏನು ಮಾಡಿದ್ರಲ್ವಾ, ನಾವೇನ್ ಮಾಡ್ತಿದೀವಿ ಅಂದ್ರೆ ಅಹಿಂಸೆಯನ್ನ ತಡೆಯಲ್ಲ.
ಎಸ್, ಅಂದ್ರೆ ಹಿತ್ತಲ್ವಾ, ನಿಮ್ಮಲ್ಲಿ ಇತ್ತಲ್ವಾ?
ಹಾಗಾಗಿ ನಾವೇನ್ ಮಾಡ್ತೀವಿ, ಸಮಾಜವನ್ನ ಒಳ್ಳೇದ ರೀತಿಯಲ್ಲಿ ಕರ್ ತರ್ಕೊಂಡೋಗೋಕ್ಕೋಸ್ಕರ ನಾವು ಮಾಡ್ತೀವಿ ಅಷ್ಟೇ. ಆಮೇಲೆ ನೀವು ಕೇಳಿದ್ರಲ್ಲ, ಈಗ ರಾಮನ ಬಗ್ಗೆ ಬಂದಿದ್ರಿ. ಈ ಹಿಂದೆ ನಾವೇನೆ ರಾವಣ ಬ್ರಾಹ್ಮಣ, ರಾಮ ಬ್ರಾಹ್ಮಣ ಅಲ್ಲ, ರಾಮ kshatriya. ನಾವು ಅವತ್ತಿನ ಕಾಲಕ್ಕೆ ರಾವಣಂಗೆ ದೇವಸ್ಥಾನ ಕಟ್ಟಿ ಪೂಜೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ರೆ, ಇವತ್ತು ರಾಮನಿಗೆ ಯಾರು ಪೂಜೆ ಮಾಡ್ತಿದ್ರು? ರಾವಣಂಗೆ ಪೂಜೆ ಮಾಡ್ತಿದ್ರು. ಯಾರು ರಾವಣಂಗೆ ಇದು ಮಾಡ್ತಿರ್ಲಿಲ್ಲ. ನಾವು ನಾವು ಸ್ವಜನ ಪಕ್ಷಪಾತಿಗಳಾಗಿದ್ದರೆ ನಾವೇನಾದರೂ ನಮ್ಮ ಜನವನ್ನ ನಾವೇನಾದರೂ ಮುಂದಕ್ಕೆ ತರಬೇಕು ಅಂತ ಅವತ್ತಿನ ಕಾಲದಲ್ಲೇ ನಾವು ನಮ್ಮ ಜನನ್ನೇ ಮಾಡ್ಬೇಕಂದ್ರೆ ನಾವೇನ್ ಮಾಡ್ತಿದ್ವಿ, ರಾವಣನ್ನೇ ತಂದು ನಿಲ್ಲಿಸ್ತಾ ಇದ್ದೀವಿ.
ನಮಗೂ ನಿಮ್ಗೆ ನಮಗೂ ನಿಮ್ಗೆ ಏನು ವ್ಯತ್ಯಾಸ ಗೊತ್ತಾ? ಇತಿಹಾಸ ಪುರಾಣ ನಂಬಲರ್ಹ ಅಲ್ಲ, ಇತಿಹಾಸ ನಂಬಲರ್ಹವಾದದ್ದು. ಅದಕ್ಕೂ ಉದಾಹರಣೆ ಕೊಡ್ತೀನಿ. ಪ್ರತಿ ಪ್ರಶ್ನೆಗಳಿಗೂ ನಾನು ಉತ್ತರ ಕೊಡ್ತೀನಿ.
ಆಯ್ತಾ? ರಾಮನ್ ಹಂಗಾಯ್ತಾ ಮಹಾಭಾರತದಲ್ಲಿ?
ಇದೆ ಆಯ್ತು, ನಿಮ್ಮ ಲೆಕ್ಕಾಚಾರಕ್ಕೆ ರಾಮಣ ರಾವಣ ಮತ್ತೆ ರಾಮನಿಗೆ ಬಂದ್ರೆ ನಿಮ್ದ ಲೆಕ್ಕಾಚಾರ ಇದೇ ವಾಲ್ಮೀಕಿ ಇದ್ರಲ್ಲಿರುವಂತದ್ದನ್ನು ತಗೊಳ್ಳಿ. ಇಡೀ ದೇಶದಲ್ಲಿ ಮುನ್ನೂರಕ್ಕೂ ಹೆಚ್ಚು ರಾಮಾಯಣಗಳಿದೆ, ಮುನ್ನೂರಕ್ಕೂ ಹೆಚ್ಚು ರಾಮಾಯಣಗಳಿದೆ.
ಹೌದು
ನಮ್ದೊಂದೇ ರಾಮಾಯಣ ಅಲ್ಲ.
ಹೌದು ಹೌದು
ಪ್ರತಿ ಆಯಾ ಕಾಲಘಟ್ಟಕ್ಕೆ ಆಯಾ ಸಂದರ್ಭಕ್ಕೆ ಅನುಗುಣವಾಗಿ ಆಯಾ ರಾಜ್ಯದ ಅನುಗುಣವಾಗಿ ರಾವಣನ್ನು ಹೀರೋ ಮಾಡಿದ್ದಾರೆ, ರಾಮನನ್ನು ಹೀರೋ ಮಾಡಿದ್ದಾರೆ, ಸೀತೆಯನ್ನು ಹೀರೋ ಮಾಡಿದ್ದಾರೆ, ಆಂಜನೇಯನ್ನು ಹೀರೋ ಮಾಡಿದ್ದಾರೆ, ದಶರಥನ್ನು ಹೀರೋ ಮಾಡಿದ್ದಾರೆ ಆಯಾ ರಾಮಾಯಣಗಳಲ್ಲಿ. ಇದು ಒಂದು ಭಾಗ. ನೀವು ಇನ್ನೊಂದು ಪ್ರಶ್ನೆ ಕೇಳಿದ್ರಲ್ಲ, ನಾವು ನಮ್ಮ ಸ್ವಜಾತಿಯ ಒಂದು ರಾವಣನ ನಾವು ದೇವಸ್ಥಾನ ಕಟ್ಬೋದಾಗಿತ್ತು ಅಂತ. ಇವತ್ತಿಗೂ ರಾವಣ ದೇವಸ್ಥಾನಗಳಿದೆ, ಇರ್ಲಿ ಒಂದ್ ಕಡೆ.
ಸರ್, ಇರ್ಬೋದು.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನಾನು ಉತ್ತರ ಕೊಟ್ಬಿಡ್ತೀನಿ.
ಬಟ್ ಆದ್ರೆ ಹಾ ನಾವು ಅವತ್ತೇ ರಾವಣನ ರಾವಣನೇ ಹೀರೋ ಮಾಡ್ತಿದ್ದೀವಿ, ರಾಮನ್ ಮಾಡ್ತಾ ಇರ್ಲಿಲ್ಲ ನಾವು.
ಆದ್ರೆ ಆ ಅಲ್ಲಿಗೆ ಬರ್ತೀನಿ, ಅಲ್ಲಿಗೆ ಬರ್ತೀನಿ ನೋಡಿ. ಒಬ್ಬ ಅವನಲ್ಲಿ ಇದ್ದಂತ ವಿವೇಚನೆ ಹೇಗಿತ್ತು ಅಂದ್ರೆ, ರಾಮ ಗೆಲ್ಲೇಬೇಕು, ನಾನು ಸೋಲ್ಬೇಕು ಅನ್ನೋ ಒಂದೇ ಕಾರಣಕ್ಕೆ ರಾವಣ ರಾಮನಿಗೆ ಕಂಕಣವನ್ನ ಕಟ್ತಾನೆ ಯುದ್ಧಕ್ಕೆ.
ಹೌದು.
ಈ ಸಮಯ ಮೀರೋದ್ರೆ ಮತ್ತೆ ನೀನ್ ನನ್ನ ಗೆಲ್ಲಕ್ಕಾಗಲ್ಲ. ಹಾಗಾಗಿ ಅದೇ ಪುರಾಣ ಗೆಲ್ಲಿ ಅಂತ.
ಯಾಕೆ ಕಟ್ಟಿದ ಅವನು? ಅಲ್ಲ, ಕಟ್ಟಿದ್ದ ಯಾಕೆ ಅವನೊಬ್ಬ ಬ್ರಾಹ್ಮಣ ನೋಡಿ, ಬ್ರಾಹ್ಮಣ ಏನ್ ಮಾಡ್ದವನು? ನನ್ನ ಶತ್ರು ಆದ್ರೂ ಗೆಲ್ಬೇಕು ಅಂತ ತೋರಿಸ್ತಾನೆ. ಇದು ಬ್ರಾಹ್ಮಣ, ಇದೇ ಬ್ರಾಹ್ಮಣತ್ವ.
ಇಲ್ಲ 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 ಅಲ್ಲಿ ನೋಡಿ ನೋಡಿ, ನೀವು ಒಂದಕ್ಕೆ ರಾವಣ ರಾವಣನ ಬ್ರಾಹ್ಮಣನ ಒಂದನ್ನೇ ಉಲ್ಲೇಖ ಮಾಡ್ತೀರಿ, ಅದನ್ನ ನಾವು ರಾಕ್ಷಸ ಅಂತಾನೆ ಉಲ್ಲೇಖ ಮಾಡೋದು ಎಲ್ಲದ್ರಲ್ಲೂ ಒಂದೇ ಪದ ಬ್ರಾಹ್ಮಣ ಬರೋದು ನೀವು ತಿಳ್ಕೊಳ್ಳಿ.
ನನ್ನ ಶತ್ರುವಾದ್ರೂ ಅವ್ನು ಗೆಲ್ಬೇಕು ಅಂದಿದ್ದಾನಲ್ಲ, ಇದೇ ಬ್ರಾಹ್ಮಣತ್ವ ತಿಳ್ಕೊಳ್ಳಿ ಇಷ್ಟೇ. ಹಾ, ಆಯ್ತಾ?
ಇನ್ ಬಾಕಿದ ತೊಂಬತ್ತೊಂಬತ್ತು ಭಾಗ ರಾವಣ ರಾಕ್ಷಸ ಅಂದ್ರೆ
ಹೌದು. ಅದಕ್ಕೆ ನಾವು ನೋಡಿ, ಅವನಲ್ಲಿ ಒಳ್ಳೆತನ ಇದ್ರೂ ಸಹಿತನುವೆ ಆ ಒಂದು ಸೀತೆನ ಅಪಹರಣ ಮಾಡ್ಕೊಂಡು ಹೋದ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾವು ದೇವಸ್ಥಾನ ಕಟ್ಟಿಲ್ಲ, ಪೂಜೆ ಮಾಡಿಲ್ಲ.
ಅದೇ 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 ರಾಮ, ಅದೇ ಅದೇ
ಆಯ್ತಾ? ನೀವು ಅಲ್ಲಿಗೆ ಹೋಗ್ಬಿಟ್ಟಿದ್ರಿ, ರಾಮಾಯಣ ಆಯ್ತು. ನಾನು ಇತ್ತೀಚೆಗೆ ಮಾತಾಡ್ತೀನಿ. ಪರಶುರಾಮರು, ಪರಶುರಾಮರು ಯಾರು ಸ್ವಾಮಿ? ಬ್ರಾಹ್ಮಣರು. ಇಡೀ ದೇಶವನ್ನ ಗೆದ್ದಿರುವವರು, ಇಡೀ ಭೂಮಂಡಲನ ಗೆದ್ದಿದ್ದಾರೆ ರಾಜರುಗಳನ್ನೆಲ್ಲ. ಹಾಗಾದ್ರೆ ಈ ಭೂಮಂಡಲ, ಈ ಭೂಮಿನೇ ನಮ್ದು ಅಂತ ನಾವು ಹೇಳಕ್ಕಾಗತ್ತಾ ಬ್ರಾಹ್ಮಣರು?
ನಾನು ಆರಂಭದಲ್ಲಿ ಹೇಳಿದೆ ಭೂಮಿಗೆ ಯಾರು ಒಡೆಯರೇ ಇಲ್ಲ ಅಂತ ಹೇಳಿ ಅಲ್ಲ, ನೀವು ಆ ಲೆಕ್ಕಕ್ಕೆ ಹೋದ್ರೆ ಅದಕ್ಕೂ ನನ್ನ ಹತ್ರ ಉತ್ತರ ಇದೆ.
ಈ ಭೂಮಿನೇ ನಮ್ದು ಅಂತ ಅಲ್ಲ ನೀವ್ ಹೇಳಿದ್ರಿ, ನಾನು ಹೇಳ್ತಿದ್ದೀನಿ ಅಲ್ಲ, ಆಮೇಲೆ ನಿಮ್ಗೆ ಹೇಳ್ಬಿಡ್ತೀನಿ.
ತಾಯಿಯನ್ನೇ ಕೊಂದಂತವನು
ಆದ್ರೆ ಆ ಪರಶುರಾಮ ನಾವ್ ಯಾಕೆ ದೇವಸ್ಥಾನ ಕಟ್ಟಿಲ್ಲ? ಕಾರಣ ಇಷ್ಟೇನೆ, ಅಪ್ಪನ ಮಾತು ಕಟ್ಕೊಂಡು ತಾಯಿನ ವಧಿಸಿದ್ದಾನೆ. ಹಂಗಾದ್ರೆ ತಾಯಿನ ಹತ್ಯೆ ಮಾಡಿದವನಿಗೆ ನಾವು ದೇವಸ್ಥಾನ ಕಟ್ಟಬಾರದು ಅಂತ ಅವತ್ತಿನ ಕಾಲ ನಮ್ಮ ಹಿರಿಯರು ಯಾರೋ ದೊಡ್ಡವರು ಅವತ್ತು ಮಾಡಿಲ್ಲ. ಅಂದ್ರೆ ಇವತ್ತು ನೀವು ಪರಶುರಾಮರ ದೇವಸ್ಥಾನ ನೋಡ್ತಾ ಇದ್ದೀರಿ.
ನೀವು ನೋಡಿ, ಇದನ್ನೇ ಸಂಪೂರ್ಣ ತಿಳ್ಕೊಳ್ಳದೆ ಮಾತಾಡುವಂತಲ್ಲಿ ಈಗ ಪರಶುರಾಮ ಪರಶುರಾಮನ ಬಹು ದೊಡ್ಡ ಕಂಚಿನ ವಿಗ್ರಹವನ್ನು ಇತ್ತೀಚೆಗೆ ಮಾಡಿ ಅದೊಂದು ದೊಡ್ಡ ವಿವಾದ ಆಯ್ತು.
ಹಂಗೆ ತಿಳ್ಕೊಳ್ಳೋದೆ ಸರ್ ನಡೆದಿರುವಂತದ್ದು ಸರ್. ವಿಗ್ರಹ ಮಾಡ್ಬೋದು ಸರ್, ಸರ್ದಾರ್ ವಲ್ಲಭಾಯ್ ಪಟೇಲ್ ವಿಗ್ರಹ ಮಾಡಿದ್ದಾರೆ, ದೇವಸ್ಥಾನ ಇದೆಯಾ
ವಿಗ್ರಹ ಅಲ್ಲ ರೀ, ಅಲ್ಲ ರೀ, ವಿಗ್ರಹ ಮಾಡೋದಕ್ಕೆ ನೀವು ವಿಗ್ರಹ ಅಂತಾನೆ ಪೂಜೆ ಮಾಡೋದು, ಅದ್ರಲ್ಲಿ ಕಲ್ಲುಂದಾಗಿರ್ಬೋದು ಮಣ್ಣಿಂದಾಗಿರ್ಬೋದು ವಿಗ್ರಹ ಅಂತಾನೆ ಅದು.
ಸರ್? ಇಲ್ಲಿ ನೋಡಿ, ದೇವಸ್ಥಾನ ಒಳಗೆ ದೇವ್ರಿಗೆ ಪೂಜೆ ಮಾಡೋದು ಬೇರೆ, ರೋಡಲ್ಲಿ ಪ್ರತಿಮೆ ಇಡುವುದು ಬೇರೆ. ಪ್ರತಿಮೆ ಇಡೋದು ಅದಕ್ಕೆ ಇದಕ್ಕೂ ಸಂಬಂಧ ಇಲ್ಲ.
ಆಯ್ತು.